ನಮಸ್ಕಾರ, sadanand bamane YouTube ವಾಹಿನಿ ಸ್ವಾಗತ ಸ್ವಾಗತ. ಮುಪ್ಪಾಯಿತೆಂದು ಯಾರು ಮರಗಬಾರದು. ಹಳೆಯ ಒಂದು ನೆನಪುಗಳನ್ನು ನೀವು ಮೆಲುಕು ಹಾಕಿ ಕ್ಷಣ ಕ್ಷಣ ಜೀವಿಸುವ ಕಲೆಯನ್ನು ನೀವು ಕಲಿತುಕೊಳ್ಳಬೇಕು. ಎಲ್ಲ ಮಿತ್ರರು ಮುಪ್ಪಾಗಿದ್ದಾರೆ, ನಿಧಾನವಾಗಿ ನಡೆಯುತ್ತಿದ್ದಾರೆ ನನ್ನ ಹಾಗೆ. ಹರೆಯದಲ್ಲಿ ಮಿಂಚುತ್ತಿದ್ದ ಪಟ್ಟುಗಳೆಲ್ಲ ಈಗ ಮಾಯವಾಗಿವೆ. ಯಾರಿಗೋ ಬೊಜ್ಜು ಬಂದಿದೆ, ಇನ್ಯಾರಿಗೋ ಕೂದಲು ಹಣ್ಣಾಗುತ್ತಿವೆ. ಎಲ್ಲರ ತಲೆಯ ಮೇಲೆ ಜವಾಬ್ದಾರಿ, ಎಲ್ಲರಿಗೂ ಸಣ್ಣ ಪುಟ್ಟ ಆಜಾರಿ. ಯಾರಿಗೋ ದೇಹದ ನೋವು, ಯಾರಿಗೋ ಮನದ ಅಳಲು. ದಿನವಿಡೀ ಓದುತ್ತಿದ್ದವನು ಈಗ ನಡೆಯುವಾಗಲೂ ದನಿವಾರಿಸಿಕೊಳ್ತಿದ್ದಾರೆ. ಯಾರಿಗೂ ಸಮಯ ಇಲ್ಲ, ಎಲ್ಲರ ಕಣ್ಣಲ್ಲೂ ನೋವಿನ ಛಾಯೆ. ಎಲ್ಲರಿಗೂ ಅನಿಸುತ್ತಿದೆ ಅವನನ್ನು ಇನ್ನಷ್ಟು ಆರೈಕೆ ಮಾಡಬೇಕಾಗಿತ್ತು, ಕೊನೆಯ ದಿನಗಳಲ್ಲಿ ಅಮ್ಮನ ಸೇವೆ ಮಾಡಬೇಕಾಗಿತ್ತು. ಹಲವರಿಗೆ ಪಶ್ಚಾತ್ತಾಪ, ಹೆಂಡತಿಯನ್ನು ಇನ್ನೂ ಪ್ರೀತಿಸಬೇಕಾಗಿತ್ತು, ಅವಳೊಂದಿಗೆ ಹೆಚ್ಚು ಸಮಯ ಕಳೆಯಬೇಕಾಗಿತ್ತು, ಮಕ್ಕಳಿಗೆ ಸಮಯ ಕೊಡಬೇಕಿತ್ತು, ಮಿತ್ರರೊಂದಿಗೆ ಜಗಳವಾಡಬಾರದು ಎಂದು ಏನೇನೋ ಹಳೆಯ ನೆನಪುಗಳು ಕಾಡ್ತವೆ. ಅಂತೂ ಇಷ್ಟು ಸಾಧಿಸನಲ್ಲ ಎಂಬ ಹೆಮ್ಮೆಯೂ ಇದೆ. ಹಳೆಯ ಭಾವಚಿತ್ರಗಳ ನೋಡಿ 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 ಈಗ ಮನಸ್ಸು ತುಂಬಿ ಬರ್ತದೆ. ಈ ಸಮಯವು ಎಂಥ ವಿಚಿತ್ರ ನೋಡಿ, ಹೇಗೆ ಸವಿದು ಹೋಗ್ತದೆ. ನಿನ್ನೆಯ ನವಯುವಕ ನನ್ನ ಮಿತ್ರ ಇಂದು ವೃದ್ಧನಂತೆ ಕಾಣ್ತಿದ್ದಾನೆ. ಒಂದೊಮ್ಮೆ ಕನಸು ಕಾಣುತ್ತಿದ್ದವನು ಗತಿಸಿದ ದಿನಗಳಲ್ಲಿ ಕಳೆದು ಹೋಗಿದ್ದಾರೆ, ಹೋಗ್ತಲೂ ಇದ್ದಾರೆ. ಆದರೆ ಇದು ಪರಮ ಸತ್ಯ. ಸತ್ಯ ಎಲ್ಲ ಮಿತ್ರರು ನೋಡು ನೋಡುತ್ತಲೇ ಹಣ್ಣಾಗುತ್ತಿದ್ದಾರೆ. ಕೆಲವು ಕಣ್ ಕನ್ನ ಕೂಡ ಆಗ್ತಾ ಇದ್ದಾರೆ. ಮಿತ್ರರೇ, ಮುಂದಿನ ಸಮಯ ಲಯ ಇನ್ನೂ ತೀರವಾಗಲಿದೆ. ಈಗ ಉಳಿದ ಬದುಕೆ ಒಂದು ದೊಡ್ಡ ಬಹುಮಾನ. ಆದ್ದರಿಂದ ಇವು ಮಾಡುವುದನ್ನು ಮಾಡಿ ಮುಗಿಸಿ, ಕೊಡುವುದನ್ನು ಕೊಟ್ಟು ಮುಗಿಸಿ, ಮನಸ್ಸಿನ ಆಸೆಗಳನ್ನು ಬಚ್ಚಿಟ್ಟು ಕೊರಗದಿರಿ. ನಿರಾಳ ಮನಸ್ಸಿನಿಂದ ಬದುಕಿ. ಪ್ರತಿಯೊಬ್ಬ ಹಳೆಯ ಮಿತ್ರನು ಒಂದು ಕೊಹಿನೂರು ವಜ್ರ. ಹಳೆಯ ಮಿತ್ರರೊಂದಿಗೆ ಬದುಕಿನ ಕೊನೆಯ ತುಣುಕು ಸದಾ ಮೆಲುಕುತ್ತಾ ನಗುನುಗುತ್ತಾ ಕಾಲ ಕಳೆಯಿರಿ. ದ್ವೇಷ ಅಸೂಯೆಗಳನ್ನು ಮರೆಯಿರಿ. ಇನ್ನೂ ಸಾಧಿಸುವುದಾದರೂ ಏನಿದೆ? ಎಲ್ಲ ಮಿತ್ರರುಗಳು ಈ ಒಂದು ಹಳೆ ಮಿತ್ರರಿಗೆ ಈ ಒಂದು ವಿಷಯವನ್ನು ಸಮರ್ಪಣೆ ಮಾಡ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.